ಶ್ರೀ ಗುರು ಬಸವಲಿಂಗಾಯ ಇಲ್ಲಿ ಧಾರಣೆಯಲ್ಲಿ ಭಾಗವಹಿಸಿರ್ತಕ್ಕಂತ ಎಲ್ಲಾ ವಿದ್ಯಾರ್ಥಿಗಳೇ ನಿಮ್ ಎಲ್ಲರಿಗೂ ಶರಣ ಶರಣ ಆಗ್ತದೆ ಇಲ್ಲಿ ನಾವು ಬಂದು ಮಾತಾಡೋದ್ ಕರೆಸ್ತೀವಿ ಯಾಕಂತಂದ್ರ ಸುಮ್ಮನೆ ಇಲ್ಲಿ ನಾವ್ ಎದಕ್ ಹೋರಾಡಕತ್ತೇವಿ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಒಳ್ಳೆ ಶೈಕ್ಷಣಿಕವಾಗಿರ್ತಕ್ಕಂತ ವಿದ್ಯಾಭ್ಯಾಸ ದೊರಕಬೇಕು ಅಂತಂದ್ರ ನಾವ್ ಹೋರಾಡಕತ್ತೇವಿ ಆದ್ರ ನಾವ್ ಇಲ್ಲಿ ಇನ್ನೋ ಬಂದ್ ಓಡಾಡೋದು ನಮ್ನ ಒಂದು ಪಕ್ಷಕ್ಕೆ ಸೀಮಿತ ಮಾಡಾಕತ್ತ ಬಿಟ್ರ ಮೊನ್ನೆ ಸುಮ್ ಇದಕ್ಕೆ ಇವ್ರು ಈ ಪಕ್ಷಕ್ಕೆ ವಿರುದ್ಧ ಓಡಾಡಾಗತ್ತರ ಯಾವ್ದಾರ ಪಕ್ಷದ ವಿರುದ್ಧ ಓಡಾ ಹೋರಾಡಕ ನಾವ್ ನೀವೆಲ್ಲಾ ಬಿಜೆಪಿಯವರು ಅದೇರಿ ಅದ್ರಾಗ ಕಾಂಗ್ರೆಸ್ವರು ಅದೇರಿ ಜೆಡಿಎಸ್ ದೋರು ಅದೇರಿ ಒಂದ ಪಕ್ಷಕ್ಕೆ ಸೀಮಿತ ಆದೋರ್ ಯಾರ ವಿದ್ಯಾರ್ಥಿಗಳು ಅದಿರ ನೀವೆಲ್ಲರೂ ಎದ್ ಹೋರಾಡಾಗತ್ತೀರಿ ವಿಶ್ವವಿದ್ಯಾಲಯ ಉಳಿಬೇಕಂತ ನೀವೆಲ್ಲರೂ ಕೂಡ ಓಡಾಡಾಕತ್ತೀರಿ ಸ್ವಾಭಿಮಾನಿಗಳಾಗಿ ನಮ್ಮ ಜಮಖಂಡಿಯ ಸ್ವಾಭಿಮಾನಿಗಳಾಗಿ ನೀವೆಲ್ಲರೂ ಕೂಡ ಹೋರಾಡಾಗುತ್ತೀರಿ ಈ ಸ್ವಾಭಿಮಾನ ಎಲ್ಲರಿಗೂ ಕೂಡ ಬರಬೇಕು ನಮ್ಮ ಜಮಖಂಡಿ ಬಾಗಲಕೋಟೆ ಜಿಲ್ಲೆ ಒಳಗ ಬಾಗಲಕೋಟೆ ವಿಶ್ವವಿದ್ಯಾಲಯ ನಮ್ಮ ಜಮಖಂಡಿ ಒಳಗೈತ್ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಅಭಿಮಾನ ಸಂಗತಿ ಕೂಡ ಎಲ್ಲರಿಗೂ ಕೂಡ ಬರಬೇಕು ಎಲ್ಲಾ ಸಂಘಟನೆಗಾರರಿಗೂ ಬರಬೇಕು ಕೇವಲ ಬರೇ ವಿದ್ಯಾರ್ಥಿಗಳು ಪಾಪ ಅವರು ಎಲ್ಲಾ ಸಾಲಿ ಬಿಟ್ಟು ವಿದ್ಯಾಭ್ಯಾಸ ಬಿಟ್ಟು ಇಲ್ಲಿ ಧರಣಿ ಕುಂದ್ರಾಕತ್ತಾರ ಇದನ್ನೆಲ್ಲ ನೀವು ನೋಡ್ಬೇಕು ನೀವೆಲ್ಲರೂ ಕೂಡ ದಯವಿಟ್ಟು ಇಂಥ ವಿಶ್ವವಿದ್ಯಾಲಯವನ್ನು ಉಳಿಸುವ ಕೆಲಸವನ್ನು ನೀವೆಲ್ಲರೂ ಕೂಡ ಬಂದು ಮಾಡಬೇಕು ಅಂತಂದ ತಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊತೇನೆ ಈ ಧರಣಿಗೆ ಈ ಹೋರಾಟಕ್ಕೆ ಯಾವ ಜಾತಿ ಯಾವ ಧರ್ಮ ಯಾವ ಮತ ಯಾವ ಪಕ್ಷನೂ ಕೂಡ ಸಂಬಂಧ ಇಲ್ಲ ಕೇವಲ ನಮ್ಮೆಲ್ಲರ ಹೋರಾಟ ಒಂದ ಜಮಖಂಡಿ ಒಳಗೆ ನಮ್ಮ ವಿಶ್ವವಿದ್ಯಾಲಯ ಉಳಿಸ್ಬೇಕು ಅಂತಕ್ಕಂಥದ್ದು ಒಂದ ಹೋರಾಟ ನಮ್ದು ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಅದಕ್ಕೆ ಎಲ್ಲರೂ ಕೂಡ ನಮ್ಮ ಮಾನ್ಯ ಏನು ಶೇಮ್ ಆಗಿರ್ತಕ್ಕಂತ ಸಿದ್ದರಾಮಯ್ಯನವ್ರಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ದಯವಿಟ್ಟು ವಿನಂತಿ ಮಾಡ್ಕೊತೇನೆ ನೀವೆಲ್ಲರೂ ಕೂಡ ಏನು ಇಂದ ಹಲವಾರು ನೀವೆಲ್ಲರೂ ಕೂಡ ಸಿಎಂ ಆದಾಗ ಈ ಶೈಕ್ಷಣಿಕವಾಗಿ ಬಹಳ ಕೊಡುಗೆಗಳನ್ನು ಕೊಟ್ಟಿದ್ದೀರ ಇಲ್ಲ ಅನ್ನೋದಿಲ್ಲ ಆದ್ರೆ ಇದು ಒಂದು ದಯವಿಟ್ಟು ನಿಮ್ಗೆ ವಿನಂತಿಯನ್ನು ಮಾಡ್ಕೊತೇನೆ ಒಬ್ಬೊಬ್ಬರು ಪಾಪ ವಿದ್ಯಾರ್ಥಿಗಳು ಅವ್ರ ಮನಿ ಕಷ್ಟ ನೋಡಿದ್ರೆ ಕಣ್ಣಾಗ್ ನೀರು ಬರ್ತಾವ್ ಅಂತ ಕಷ್ಟಪಟ್ಟು ಪಟ್ಟ ಅವ್ರ ಮನಿ ಒಳಗ ಅವ್ರ ತಂದೆ ತಾಯಿಗಳು ಕೂಲಿ ಮಾಡಿ ಅಲ್ಲಿ ಇಲ್ಲಿ ಹೋಗಿ ಕಷ್ಟಪಟ್ಟು ಮಕ್ಕಳನ್ನ ಇಲ್ಲಿ ವಿದ್ಯಾಭ್ಯಾಸಕ್ಕೆ ಕಳಿಸಿರ್ತಾರ ನೀವು ಈ ವಿಶ್ವವಿದ್ಯಾಲಯವನ್ನು ಮುಚ್ಚುವಂತ ಪ್ರಯತ್ನ ಮಾಡಿದ್ರ ಪಾಪ ವಿದ್ಯಾರ್ಥಿಗಳು ಎಲ್ಲಿ ಓದಬೇಕು ಅಂತಕ್ಕಂತ ಪರಿಜ್ಞಾನ ನಿಮಗೆ ಬರಬೇಕು ಅಂತಂದು ದಯವಿಟ್ಟು ನಿಮ್ಮೆಲ್ಲರಿಗೂ ವಿನಂತಿಯನ್ನು ಮಾಡ್ಕೊಳ್ತೇನೆ ದಯವಿಟ್ಟು ನಮ್ಮ ವಿಶ್ವವಿದ್ಯಾಲಯವನ್ನು ಉಳಿಸ್ಕೊಡಿ ಎಲ್ಲ ಚಮಖಂಡಿ ಜನತೆ ಎಲ್ಲರೂ ಕೂಡ ಜಾಗೃತ ಆಗ್ರಿ ಈ ಚಮಖಂಡಿ ಈಗ ತಾಲೂಕು ಐತಿ ಮುಂದೊಂದು ದಿನ ಈ ಚಮಕಂಡಿ ಜಿಲ್ಲೆ ಆಗೇ ಆಗ್ತದ ಅಂತಕ್ಕಂತ ಮಾತು ಹೇಳ್ತೇನೆ ಎಲ್ಲರಿಗೆ ಮುಂದೆ ಈ ಜಮಖಂಡಿ ಜಿಲ್ಲೆ ಆಗ್ಬೇಕಾಗಿತ್ ಅಂದ್ರ ಮುಖ್ಯವಾಗಿ ನಮ್ಗೆ ಏನ್ ಬೇಕಂದ್ರೆ ಈ ಯೂನಿವರ್ಸಿಟಿ ಈ ಜಮಖಂಡಿ ಒಳಗೆ ಉಳಿಬೇಕಂತಕ್ಕಂಥದ್ದು ಈ ಜಮಖಂಡಿ ಇಡೀ ಬಾಗಲಕೋಟೆ ಜಿಲ್ಲೆ ಎಲ್ಲಾ ಜನರು ಹರತ್ಕೊಂಡ್ ಇದಕ್ಕೆಲ್ಲಾ ಈ ಧರಣಿಗೆ ನೀವೆಲ್ಲರೂ ಕೂಡ ಸಹಕಾರ ಕೊಡ್ರಿ ಅಂತಂದು ನಿಮ್ಮೆಲ್ಲರೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತೇನೆ ನಮ್ಮ ಅಣ್ಣಗಳು ಪಾಪ ಎಲ್ಲ ನೀರ ಎಲ್ಲ ಊಟ ಎಲ್ಲ ಬಿಟ್ಟು ನಮ್ಮ ಎಲ್ಲಾ ತಾಯಂದಿರ ಬಾಳ ನಮ್ಮ ಅಕ್ಕ ಬಹಳ ಜನ ಇಲ್ಲಿ ಹೋರಾಡದಾಗದ ನಮ್ಮ ಮಣ್ಣುಗಳು ಹಿಂದೆ ಕೂತವು ಅದಕ್ಕೆ ಪಾಪ ಅವು ಕಷ್ಟಪಟ್ಟಿದ್ದ ಬಿಸ್ಲಾಗ್ ಹೋರಾಡಕತ್ತವು ಆ ಪಾಪ ಯುವಕರ ಶಾಪ ನಿಮ್ಗ ತಟ್ಟದ ಬಿಡಂಗಿಲ್ಲ ಅದು ಸಣ್ಣ ಹುಡುಗರು ಶಾಪ ನಿಮ್ಗ ತಟ್ಟದ ಬಿಡಂಗಿಲ್ಲ ಅದಕ್ಕೆ ಅವ್ರ ಶಾಪವನ್ನು ನೀವು ಹಚ್ಕೊಳಕ್ ಹೋಗ್ಬೇಡ್ರಿ ದಯವಿಟ್ಟು ನಮ್ಮ ವಿಶ್ವವಿದ್ಯಾಲಯವನ್ನು ನಮ್ಮ ಜಮಖಂಡಿಗೆ ನೀವೆಲ್ಲರೂ ಕೂಡ ಬಿಟ್ಟು ಕೊಡ್ರಿ ಅನುದಾನ ಕಡಿಮೆ ಆಗಿಕತ್ತಂತ ಹೇಳಕತ್ತೀರಿ ನಮ್ಮ ಮಣ್ಣಿನೇ ಒಂದು ಮಾತು ಹೇಳಿದ್ದೀನಿ ನಿಮ್ಗೆ ಏನಾದ್ರು ಅನುದಾನ ಕಡಿಮೆ ಆದ್ರೆ ಒಂದ ಮಾತು ನಮ್ಗೆ ಹೇಳ್ರಿ ಏನು ನಮ್ಮೆಲ್ಲ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಮನೆ ಮನೆಗಳಿಗೆ ಜೋಳಿಗೆ ಹಿಡ್ಕೊಂಡು ಮನೆ ಮನೆಗೆ ಭಿಕ್ಷೆ ಬೇಡಿ ನಿಮ್ಮ ಸರ್ಕಾರಕ್ಕೆ ಮುಡಿಸುವಂತ ಕೆಲಸ ನಾ ಮಾಡ್ತೀನಿ ಅಂತ ಹೇಳಕ್ ಇಷ್ಟ ದಯವಿಟ್ಟು ನಾ ಇಲ್ಲಿ ಎದಕ್ ಬಂದೀನಿ ಅಂತಂದ್ರೆ ಒಂದು ಪಕ್ಷದ ವಿರೋಧವಾಗಿ ಒಳ್ಳೆ ಮಳೆ ತಿರುಗಿ ತಿರುಗಿ ಹೇಳಕತ್ತೀನಿ ನಾನು ಯಾಕಂದ್ರೆ ಬೇರೆ ಮಂದಿ ಬೇರೆ ಬೇರೆ ದಿನಸ್ ಅದ್ರ ಸಲುವಾಗಿ ನಮ್ಮ ಜಮಖಂಡಿ ಒಳಗೆ ಈ ವಿಶ್ವವಿದ್ಯಾಲಯ ಉಳಿಬೇಕಂತಕ್ಕಂಥದ್ದು ಅಷ್ಟ ನಿಮ್ಮೆಲ್ಲರ ಪ್ರಾರ್ಥನೆ ಮಾಡಿಕೊಳ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಒಂದೆರಡು